ಈ ಚರ್ಚೆಯನ್ನು ಶುರು ಮಾಡ್ತೇನೆ. BV Ganesh ಅವರ ಶಿಕ್ಷಣ ಇಲಾಖೆಯ ವೈಫಲ್ಯಗಳನ್ನ ಎತ್ತಿ ಹಿಡೀರಿ, ಏನೇನು ಸಮಸ್ಯೆ ಇದೆ ಅದ್ರ ಬಗ್ಗೆ ಮಾತನಾಡಿ. ತೀರಾ ಪರ್ಸನಲ್ ಅನಿಸ್ಲಿಲ್ವಾ ಅವ್ರ ಕಟ್ಟಿಂಗು, ಅವ್ರ ಸ್ಟೈಲ್ ಬಗ್ಗೆ ಮಾತಾಡೋದು?
ಇಲ್ಲ, ಅದು ಒಂದು ರೀತಿಯಲ್ಲಿ ಮಾತಾಡಲೂಬಾರ್ದು, ನಾನು ಒಂದು ಒಪ್ಕೊಳ್ತೀನಿ. ಆದರೆ ಮಾತನಾಡುವ ಪ್ರಸಂಗ ಯಾವಾಗ ಬರುತ್ತೆ ಅಂದರೆ, ನಮ್ಮಲ್ಲಿ ಒಂದು ಗಾದೆನೇ ಇದೆ, ಹಾಳು ನೋಡಿದ್ರೆ ಆಕಾರ, ಭಾಳ ನೋಡಿದ್ರೆ ಬಡ್ಕೊಂಡು ಸಾಯಿ ಅಂತ. ಯಾರು ಕಟ್ಟಿದ ಗಾದೆ ಅಲ್ಲ, ವೇದ ಸುಳ್ಳಾದ್ರೂ ಗಾದೆ ಸುಳ್ಳಾಗಲ್ಲ. ಆದರೆ ಮಧು ಬಂಗಾರಪ್ಪನವ್ರ ಬಗ್ಗೆ ವೈಯಕ್ತಿಕವಾಗಿ ಮಾತಾಡೋದಕ್ಕಿಂತ ಅವರು ವ್ಯಕ್ತಿಗತವಾಗಿ ಒಪ್ಪಿಕೊಂಡಂಥ ಇಲಾಖೆಯ ವೈಫಲ್ಯಗಳಲ್ಲಿ ಯಾವುದನ್ನು ಸರಿ ಮಾಡಲಿಲ್ಲ. ನೀನೊಬ್ಬ ಆಕಾರ ಚೆನ್ನಾಗಿದ್ದರೆ ಸಾಲದಪ್ಪ, ನೀನೊಬ್ಬ ಅಲಂಕಾರವಾಗಿದ್ದರೆ ಸಾಲದು, ನಿನ್ನ ಶಿಕ್ಷಣದಲ್ಲಿ ಇರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಅಲಂಕಾರವಾಗಿಡು ಅಂತ ಹೇಳೋದು ನಮ್ಮ ಉದ್ದೇಶವಾಗಿತ್ತು. ನೀನು ಒಪ್ಪಿಕೊಂಡಂಥ ಇಲಾಖೆ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನತಕ್ಕಂಥ ದೊಡ್ಡ ಇಲಾಖೆ, ಎಲ್ಲ ಇಲಾಖೆಗಳಿಂದ ಗಜಗಾಂಭೀರ್ಯವಾದಂಥ ಇಲಾಖೆ. ನಿಮ್ಗೆ ಅಷ್ಟಿಷ್ಟ ಇಲ್ಲ ಅಂದರೆ ನೀವು ಯಾವ್ದನ್ನ ಅಬಕಾರಿ ಇಲಾಖೆಗೆ ಹೋಗ್ಬೋದಾಗಿತ್ತು.
ಓಕೆ, ಅಂದ್ರೆ ಇಲಾಖೆ ಬಗ್ಗೆ ಮಾತಾಡ್ತೀವಿ.
ಯಾಕೆಂದ್ರೆ ಆವಾಗ ಯಾವಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರಿಸುವುದಿಲ್ಲವ, ಸಮಾಜದ ಆಕಾಂಕ್ಷೆಗಳಿಗೆ ನೀನು ಸ್ಪಂದಿಸುವುದಿಲ್ಲ, ಆವಾಗ ವೈಯಕ್ತಿಕವಾಗಿ ಟೀಕೆ ಬಂದ್ಬಿಡುತ್ತೆ. ಏನ್ ನೋಡಿದ್ರೆ ಹಿಂಗಿದೀಯಾ? ನಾನು ಅವ್ರ ವೈಯಕ್ತಿಕ, ಅವ್ರು ಕೂದಲು ಬಿಡೋದು ಅವ್ರ ವೈಯಕ್ತಿಕ, ನಾನು ಅದ್ರ ಬಗ್ಗೆ ಹೇಳಲ್ಲ.
ಮತ್ತೇನೋ ಹಣ ಸಂಗ್ರಹಿಸಿ ಕಟಿಂಗ್ ಮಾಡೋಕೆ ದುಡ್ಡು ಕೊಡ್ತಾರಂತ ವಿಜೇಂದ್ರ.
ಅಲ್ಲ, ಅದು ಸರ್, ಅದು ಮಾತು ಆಡಬೇಕು ಆಡಬಾರದು. ಆ ಸಂದರ್ಭದಲ್ಲಿ ಮಾದಂತ ಮಾತು ಇಲಾಖೆ ವೈಫಲ್ಯಗಳನ್ನ
ಬಿಜೆಪಿ ಒಪ್ಪುತ್ತೋ ಅಥವಾ ವಿಜೇಂದ್ರ ಅವ್ರ ಹೇಳಿಕೆನಾ ಅದು? ರಾಜ್ಯಾಧ್ಯಕ್ಷರು ವಿಜೇಂದ್ರ
ಸರ್, ಯಾಕೆ ಅಂತಂದ್ರೆ ನೀನು ಎಷ್ಟು ಅಲಂಕಾರವಾಗಿದ್ದೇವೆ, ಎಷ್ಟು ಅಂದವಾಗಿದ್ದೀಯೋ, ನೀನು ಇಲಾಖೆಯನ್ನು ಕೂಡ ಅದೇ ರೀತಿಯಲ್ಲಿ ಪೋಷಣೆ ಮಾಡಬೇಕಾಗಿತ್ತು, ಅದಕ್ಕೆ ಶಕ್ತಿ ತುಂಬಬೇಕಾಗಿತ್ತು ಅನ್ನತಕ್ಕಂಥ ನೀತಿಯ ಒಂದು ಅರ್ಥ. ಕಟಿಂಗ್ ಮಾಡಿಸ್ಕೊಳ್ಳೋದು, ಬಿಡೋದು, ಬಟ್ಟೆ ಹಾಕೊಳ್ಳೋದು ಅವ್ರ ಆಚಾರ ವಿಚಾರ ವೈಚಾರಿಕತೆ ನಮ್ಗೆ ಸಂಬಂಧ ಇಲ್ಲ. ಆದರೆ ಇಲಾಖೆಗಳಲ್ಲಿ ವ್ಯವಸ್ಥೆಯಲ್ಲಾದ ಲೋಪದೋಷಗಳನ್ನು ವ್ಯಕ್ತಿಗತವಾಗಿ ಹೇಳಬೇಕಾದಾಗ, ವ್ಯಕ್ತಿಗತವಾಗಿ ನಿಂದಿಸಬೇಕಾದಾಗ, ವ್ಯಕ್ತಿಗತವಾಗಿ ಅದನ್ನು ಚುಚ್ಚಿ ಹೇಳಬೇಕಾದಂಥ ಇಂಥ ಮಾತುಗಳು ಬರೋದು ಸಹಜವೇ. ಹಾಗಾಗಿ ಇದು ನೀನು ಕೂದಲು ಬಿಟ್ಕೊಂಡ್ರೆ ನಿನ್ನ ಕೂದಲು ಭಾರ ನಿನ್ನ ತಲೆ ಹೊರ್ತದೆ, ನಾವೇನು ಹೊರ್ತಿಲ್ಲ. ಆದರೆ ನೀವು ಒಪ್ಪಿಕೊಂಡಂಥ ಇಲಾಖೆಯ ವೈಫಲ್ಯಗಳನ್ನು ನೀನು ಎಷ್ಟು ಚೆನ್ನಾಗಿದ್ದೀಯಾ, ಎಷ್ಟು ಅಂದವಾಗಿದ್ದೀಯಾ, ನಿನ್ನ ನೀತಿ ನಿಯಮಗಳನ್ನು ರೂಪಿಸುವಲ್ಲಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನತಕ್ಕಂಥ ದಿಕ್ಕಿನಲ್ಲಿ ಇದುವರೆಗೂ ಒಂದು ನಾನು ಮಾಡಿದ್ದೀನಿ, ಒಂದು ನಾನು ನಿಭಾಯಿಸಿದ್ದೀನಿ, ನನ್ನ ಸಾಧನೆ ಇದು ಅಂತ ಒಂದು ಹೇಳಪ್ಪ, ಖಂಡಿತ ಒಪ್ಕೊಳ್ತೀವಿ. ಆದರೆ ನಾವು ತೆಗಳಬಾರ್ದು, ಇನ್ನು ವೈಯಕ್ತಿಕವಾಗಿ ಹೇಳಬಾರ್ದು. ಆದರೆ ವ್ಯವಸ್ಥೆಯಲ್ಲಿ ಆದ ಲೋಪದೋಷಗಳು, ನೋಡೋ ನೀನು ಚೆನ್ನಾಗಿದ್ದೀಯಲ್ಲ, ನೀನು ಮಾಡೋ ಕೆಲಸ ಸರಿನಾ ಅಂತ ಹೇಳ್ತೀವಲ್ಲ ಈಗ, ಎಷ್ಟು ಚೆನ್ನಾಗಿದೆಯಾ ನೋಡೋಕ್ಕೆ, ನೀನಿಂಥ ಕೆಲಸ ಮಾಡಿದ್ರೆ ನಿನ್ನ ಮನಸ್ಸು ನಿನ್ನ ಇದನ್ನು ಒಪ್ಪತ್ತನೋ ಅಂತ ಹೇಳ್ತೀವಲ್ಲ, ಆ ರೀತಿಯಾದಂಥ ಒಂದು ನೀತಿಯಲ್ಲಿ ಹೇಳಿದಂಥ ಮಾತೇ ವಿನಃ ವೈಯಕ್ತಿಕವಾಗಿ ಟೀಕೆ ಮಾಡಬೇಕು ಅನ್ನೋದಲ್ಲ. ಆದರೆ ವೈಯಕ್ತಿಕವಾಗಿ ಅವ್ರು ತಗೊಳ್ತೀನಿ ಅಂದರೆ ಅದು ನಂಬ ತಪ್ಪಲ್ಲ. ಹಾಗಾಗಿ ಸವಿತಾ ಸಮಾಜವನ್ನು ಕಟಿಂಗ್ ಮಾಡಿಸ್ಕೊಳ್ಳೋದಕ್ಕೆ ಒಂದು ಸೀಮಿತವಾಗಿಡಬಾರ್ದು, ಅದು ವೃತ್ತಿ ಧರ್ಮ.
ಹಾಗಾಗಿ ಆ ಧರ್ಮವನ್ನು ಅವರನ್ನು ನಾವು ಅವಹೇಳನ ಮಾಡೋದಾಗಲಿ, ಅವರ ವೃತ್ತಿಯನ್ನು ಅವಹೇಳನ ಮಾಡೋದಾಗಲಿ, ಅವ್ರು ಇರೋದ್ರಿಂದ ನಾವು ಇಷ್ಟು ಚೆನ್ನಾಗಿದ್ದೀವಿ, ಇಲ್ಲಾಂದ್ರೆ ಕಾಡು ಮನುಷ್ಯರಿಗಿನ್ನ ಕಡೆಯಾಗಿ ಕಾಣ್ತಿದ್ವಿ.
ಅಂದ್ರೆ ಇಲಾಖೆಯ ವೈಫಲ್ಯಗಳನ್ನ ತೋರಿಸುವುದು ಅಥವಾ ಅದನ್ನ ಹೇಳೋ ದೃಷ್ಟಿಯಿಂದ ಇದನ್ನ ಹೇಳಿದಿರಿ ಅಂತ.
ಹೇಳಿದ್ದೀರ ಅಷ್ಟೇ. ಅದು ವೈಯಕ್ತಿಕವಾಗಿ ನಿಂದನೆ ಅಂತ ಅವ್ರು ತಿಳ್ಕೊಂಡ್ರೆ ಅವರ ನನ್ನ ಹತ್ರ ದುಡ್ಡು ಹಾಗಲ್ಲ.
ಓಕೆ. ಹಾ
ಯಾಕೆಂದರೆ ನೀವು ನೋಡ್ಲಿಕ್ಕೆ ಲಕ್ಷಣವಾಗಿದ್ದೀರಾ, ನೀವು ಗುರುತರವಾದ ಜವಾಬ್ದಾರಿಯಾದ ಇಲಾಖೆ ಒಪ್ಕೊಂಡಿದ್ದೀರಾ, ಇಂದಿನ ಮಕ್ಕಳ ಮುಂದಿನ ಪ್ರಜೆಗಳನ್ನು ಅಂತ ರೂಪಿಸತಕ್ಕಂಥ ಇಲಾಖೆಯಲ್ಲಿದೆ.
ಹ್ಮ್ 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 ಹ್ಮ್
ಆದರೆ ನೀವೆಷ್ಟು ಚೆನ್ನಾಗಿದ್ರೆ ಯಾಕೆ ನಿಮ್ಮ ಇಲಾಖೆ ಈಗ ನಾವೇ ಹೇಳಲ್ವಾ ಇಷ್ಟು ಚೆನ್ನಾಗಿದೆಯಾ, ಏನಂತ ಬಟ್ಟೆ ಹಾಕೊಂಡಿದ್ದೀಯ ಅಂತ ಹೇಳಲ್ವಾ?
ಹ್ಮ್ ಹ್ಮ್
ಅದನ್ನು ನೀವು ಹಗುರವಾಗಿ ತಗೊಳ್ಳೋದಾಗಲಿ ಹಂಗೆ ತಗೊಳ್ಳೋದಾದರೆ ಇಲ್ಲ.
ಹ್ಮ್
ನಾವು ಹೇಳತಕ್ಕಂಥ ಭಾಷೆಯಲ್ಲಿ ಅರ್ಥವಗರ್ಭಿತವಾಗಿ, ಅರ್ಥಪೂರ್ಣವಾಗಿ, ಅರ್ಥವಾಗುವ ರೀತಿಯಲ್ಲಿ ಹೇಳಿದ್ದೇವೆ ಹೊರತು ಒಂದು ಸಮಾಜವನ್ನು, ಒಂದು ವೃತ್ತಿಯನ್ನು ನಿಂದಿಸಬೇಕು, ಹೇಳಬೇಕು ಅನ್ನೋದು
ಬಿಜೆಪಿಯವರು ಯಾರು ಒಂದು ವೃತ್ತಿಯನ್ನ, ಒಂದು ಸಮಾಜವನ್ನ ಈ ಹಿಂದೆ ಮಾತಾಡಿಲ್ಲ ಮಾತಾಡಿಲ್ಲ ಮಾತಾಡಿಲ್ಲ.
ಮಾತಾಡಿಲ್ಲ. ಹಾಗಾಗಿ ನಮ್ಗೆ ಅದರ ಚಾಳಿನೂ ಅಲ್ಲ. ನೀವು ಒಪ್ಪಿಕೊಂಡಂಥ
Okay, point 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 point. ಈ ಹಿಂದೆ CAA ಹೋರಾಟ ಆಯಿತು ಸರ್, CAA ಹೋರಾಟ ಆಯಿತು. ಎಲ್ಲಿ? ಟೌನ್ ಹಾಲ್ ಎದುರಿಗೆ ಹೋರಾಟ ಆಯಿತು. ತೇಜಸ್ವಿ ಸೂರ್ಯ ಮಾತನಾಡುವ
ಆಯ್ತು, ನೀವೇನು ಹೇಳ್ತೀರ ನಂಗೆ ಗೊತ್ತಾಯ್ತು.
ಏನು ಹೇಳಿದ್ರು?
ಅಲ್ಲ, ಒಂದು ಮಾತು ಹೇಳಿ, ಅಲ್ಲ ಪಂಚರ್ ಹಾಕ್, ಅಲ್ಲ ಅಲ್ಲ ಅಲ್ಲ, ನನಗೆ ನಾನು ಅದನ್ನೇ ನಿಮ್ಗೆ ಹೇಳಿದ್ದು ನೋಡಿ ಸರ್.
ಗ್ಯಾರೇಜ್ ಮಾಡೋರೆಲ್ಲ ಬಂದ್ ಪ್ರತಿಭಟನೆ ಮಾಡ್ತಿದ್ದಾರೆ, ಅವತ್ತು ಒಂದು ಸಮುದಾಯವನ್ನ ಒಂದು ಧರ್ಮವನ್ನ ಹೀಯಾಳಿಸಿರ್ಲಿಲ್ವಾ?
ನಾವು ಎಲ್ಲ ಮಾತುಗಳನ್ನು ಹುಡುಕಿದರೆ 1 kg Mysuru ಪಾಕಲ್ಲೂ ಒಂದು ಸಣ್ಣ ಕಲ್ಲು ಸಿಗಬಹುದು.
ಹಾ
ಆ ಕಲ್ಲು ಅಲ್ಲಿ ಅಲ್ಲಿ ಕಂಡು ಅಲ್ಲಿ ಕಲ್ಲು, ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ, ನೀವು ಯಾವತ್ತೋ ನಡೆದ ಘಟನೆಗಳನ್ನು ಪ್ರಸ್ತುತವಾದ ಘಟನೆಗಳಿಗೆ ಹೋಲಿಸಿಕೊಂಡು ಮಾತನಾಡಿದ್ರೆ ಯಾರು ಯಾರಿಗೂ ಉತ್ತರ ಕೊಡೋಕ್ಕಾಗಲ್ಲ, ಯಾರು ಯಾರನ್ನೂ ಗೆಲ್ಲಕ್ಕಾಗಲ್ಲ.
ಅದೇ ಕಲ್ಲು ಮಧು ಬಂಗಾರಪ್ಪ ಅನ್ಕೊಳ್ಳಿ, ಅದೇ ಕಲ್ಲು ಮಧು ಬಂಗಾರಪ್ಪ ಅನ್ಕೊಳ್ಳಿ. ಹಾ, ನೀವು ನೆಹರು ಅವರನ್ನು ಕರ್ಕೊಂಬ, ನೀವು ನೆಹರು ಅವರ ವಿಚಾರವನ್ನು ತೆಗೆದುಕೊಂಬಂದು ಇವತ್ತು ಪ್ರಸ್ತಾಪ ಮಾಡಲ್ವಾ?
ನಾನು ನೀವು ನಾನು ಇಂದಿನ ಮಕ್ಕಳೇ ಮುಂದಿನ ಬಹಳ ಗಾಂಭೀರ್ಯವಾದಂಥ ಇಲಾಖೆಯ ಬಗ್ಗೆ ಮಾತನಾಡತಕ್ಕ ಸಂದರ್ಭದಲ್ಲಿ ಅದರ ಜವಾಬ್ದಾರಿ ಹೊತ್ತುಕೊಂಡಂಥ ಆ ವ್ಯಕ್ತಿಯ ಬಗ್ಗೆ ವೈಯಕ್ತಿಕವಾದ ನಿಂದನೆಯಲ್ಲ, ವ್ಯವಸ್ಥೆಯಲ್ಲಿ ಆದ ಲೋಪದೋಷಗಳ ಬಗ್ಗೆ ನಾವು ಚರ್ಚೆ ಮಾಡ್ತಿದ್ದೀವಿ ವಿನಃ ವೈಯಕ್ತಿಕ ನಿಂದನೆ ಇಲ್ಲ.
ಇತಿಹಾಸವನ್ನು ಕೆದಕಿ ನೀವು ಮಾತಾಡಲ್ವಾ? ಓಕೆ
ವೈಯಕ್ತಿಕವಾಗಿ ತಗೊಂಡ್ರೆ ಅದು ನಿಮ್ಮ ತಗೊಳ್ಬಾರ್ದು ಅಂತ ನಾವೇನಿಲ್ಲ, ನಿಮ್ಗೆ ಏನು ಬೇಕೋ ಅದು ತಗೊಂಡಿದ್ದೀರ.
ಓಕೆ ಓಕೆ, ಬರ್ತೀನಿ. ಓಕೆ ಓಕೆ, ಕನ್ನಡ ಹೋರಾಟಗಾರರಾಗಿರುವಂಥ.